ಅದೊಂದು ವಿವಿಯಲ್ಲಿ ಸ್ನಾತಕೋತ್ತರ ಪದವಿಯ ವಿದ್ಯಾರ್ಥಿಗಳು ಫೇಲ್ ಆಗಿದ್ದವರು ಕೆಲವೇ ನಿಮಿಷಗಳಲ್ಲಿ ಪಾಸ್ ಆಗಿದ್ದಾರಂತೆ. 15ರಿಂದ 20 ಸಾವಿರ ಹಣ ಖರ್ಚು ಮಾಡಿದರೆ ಸಾಕು, ಫೇಲ್ ಆಗಿದ್ದವರು ಕೂಡ ವಿವಿಯ ಅಧಿಕೃತ ವೆಬ್ಸೈಟ್ನಲ್ಲೇ ಪಾಸ್ ಎಂದು ನಮೂದಾಗುತ್ತೆ. ಇಂಥದೊಂದು ಆಶ್ಚರ್ಯ ಹಾಗೂ ಚಮತ್ಕಾರ ನಡೆದಿರೋದಾದ್ರೂ ಎಲ್ಲಿ? ಈ ಸ್ಟೋರಿ ನೋಡಿ. ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಪದವಿ ಫಲಿತಾಂಶದಲ್ಲಿ ಯಾರೋ ಖಾಸಗಿ ವ್ಯಕ್ತಿಗಳು ಚಮತ್ಕಾರ ಮಾಡ್ತಿದ್ದಾರೆ ಅನ್ನೋ ಅಂಶ ಇತ್ತೀಚೆಗೆ ಬೆಳಕಿಗೆ ಬಂದಿದೆ. ಅದರಲ್ಲೂ ಫೇಲ್ ಆಗಿದ್ದವರು, ಕಡಿಮೆ ಅಂಕ ಬಂದಿದ್ದವರು ಹಣ ಕೊಟ್ಟ ಕ್ಷಣ ಮಾತ್ರದಲ್ಲೇ ವಿವಿಯ ಅಧಿಕೃತ ವೆಬ್ಸೈಟ್ನಲ್ಲೇ ಫೇಲ್ ಆಗಿದ್ದವರು ಪಾಸ್ ಆಗ್ತಾರಂತೆ. ಒಂದು ವೇಳೆ ಕಡಿಮೆ ಅಂಕ ಬಂದಿದ್ರೆ ಕೇಳಿದಷ್ಟು ಅಂಕ ಪಡೆಯುವಂತಹ ಆಘಾತಕಾರಿ ಬೆಳವಣಿಗೆಯೊಂದು ನಡೆದಿದೆ. ಅಷ್ಟಕ್ಕೂ ಆಗಿದ್ದಾದ್ರೂ ಏನು ಅಂತ ನೋಡೋದಾದ್ರೆ, ಬೆಂಗಳೂರು ಉತ್ತರ ವಿವಿಯ ಮೌಲ್ಯಮಾಪನ ವಿಭಾಗದಲ್ಲಿ ಎಂಥದೊಂದು ಆತಂಕಕಾರಿ ಬೆಳವಣಿಗೆ ನಡೆದಿದೆ. ಬೆಂಗಳೂರು ಉತ್ತರ ವಿವಿ ಮೌಲ್ಯಮಾಪನ ವಿಭಾಗದ WCMS website ಅನ್ನ ಹ್ಯಾಕ್ ಮಾಡಿ ಇಂಥದೊಂದು ಕೃತ್ಯವನ್ನ ಎಸಗಲಾಗಿದೆ. ಕಳೆದ 15 ದಿನಗಳಿಂದ ವಿವಿಯ ವೆಬ್ಸೈಟ್ ಅನ್ನ ರಾತ್ರೋರಾತ್ರಿ ಲಾಗಿನ್ ಮಾಡೋದು, ಲಾಗೌಟ್ ಮಾಡೋದು ಸೇರಿದಂತೆ ಕೆಲವೊಂದು ತಾಂತ್ರಿಕ ತೊಂದರೆಗಳು ಕೂಡ ಕಂಡುಬಂದು ಪರಿಶೀಲನೆ ನಡೆಸಿದಾಗ ಯಾರೋ WCMS website ಅನ್ನ ಹ್ಯಾಕ್ ಮಾಡಿದ್ದಾರೆ ಅನ್ನೋ ಅನುಮಾನ ಮೂಡಿದೆ. ಅಷ್ಟಕ್ಕೂ WCMS website ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋದಾದ್ರೆ, ಇದು ವಿವಿಯ ದಾಖಲಾತಿ ನಮೂದು, ಅಂಕಪಟ್ಟಿ ನಮೂದು, ಫಲಿತಾಂಶ ಪ್ರಕಟ ಮಾಡುವ ಕೆಲಸವನ್ನ ಮಾಡುವ ವೆಬ್ಸೈಟ್ ಸರ್ವರ್ ಇದಾಗಿದೆ. ಎಲ್ಲ ಸರ್ಕಾರಿ ವಿಶ್ವವಿದ್ಯಾಲಯಗಳು ಹಾಗೂ ಸ್ವಾಯತ್ತ ಕಾಲೇಜುಗಳು ಎಲ್ಲ ಶೈಕ್ಷಣಿಕ ಚಟುವಟಿಕೆಗಳನ್ನು ಇದೇ ತಂತ್ರಾಂಶ ಬಳಸಿಯೇ ಕಾರ್ಯನಿರ್ವಹಿಸುತ್ತೆ, ಫಲಿತಾಂಶಗಳನ್ನು ಪ್ರಕಟಣೆ ಮಾಡುತ್ತೆ. ಆದರೆ ಇದೇ ಸರ್ವರನ್ನ ಹ್ಯಾಕ್ ಮಾಡಿದ ಹಿನ್ನೆಲೆ ಭಾರೀ ಆತಂಕ ಎದುರಾಗಿತ್ತು. ಈ ಹಿನ್ನೆಲೆಯಲ್ಲಿ ಉತ್ತರ ವಿವಿಯ ಮೌಲ್ಯಮಾಪನ ಕುಲಸಚಿವ ತಿಪ್ಪೇಸ್ವಾಮಿ ಅವರು ಕೋಲಾರದ ಸೆನ್ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಇನ್ನು ಈ ಸಂಬಂಧ ಈಗಾಗಲೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ವಿಜಯಪುರದಲ್ಲಿ ಈ ರೀತಿಯ ಪ್ರಕರಣವೊಂದು ಬೆಳಕಿಗೆ ಬಂದಿದ್ದು, ಅಲ್ಲಿನ ವಿದ್ಯಾರ್ಥಿಗಳೇ ಓರ್ವ ಮೀಡಿಯೇಟರ್ ಒಬ್ಬನನ್ನ ವಿಜಯಪುರ ಪೊಲೀಸ್ ಠಾಣೆಗೆ ಹಿಡಿದು ಒಪ್ಪಿಸಿದ್ದಾರೆ ಎನ್ನಲಾಗಿದ್ದು, ಈ ಸಂಬಂಧ ವಿಜಯಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವೊಂದು ದಾಖಲಾಗಿದೆ. ಅದಾದ ನಂತರ WCMSನಲ್ಲಿ ತಾಂತ್ರಿಕ ದೋಷ ಕಂಡುಬಂದ ಹಿನ್ನೆಲೆ ಮೌಲ್ಯಮಾಪನ ಕುಲಸಚಿವರು WCMS server hack ಆಗಿದೆ ಅನ್ನೋ ಅನುಮಾನದಲ್ಲಿ ದೂರು ನೀಡಿದ್ದಾರೆ.
UUCMS ಸಾಫ್ಟ್ವೇರ್ನ ಕೆಲವೊಂದು ಐಡಿಗಳನ್ನ ಹ್ಯಾಕ್ ಮಾಡಿ ಕೆಲವರು ಈ ನಮ್ಮ ಸ್ಟೂಡೆಂಟ್ಸ್ ಡೇಟಾನ ಮಾಡಿಫೈ ಮಾಡಿದ್ರಂತ ನಮ್ಮ ಹತ್ರ ಕಂಪ್ಲೇಂಟ್ ಬಂತು.
ಅದರ ಆಧಾರದ ಮೇಲೆ ನಾವು UUSMS ಹೆಡ್ಡಿಂದ ಎಲ್ಲ ಥರದ ಡೀಟೇಲ್ ತರಿಸ್ಕೊಂಡು, ಡೊಮೈನ್ ಐಡಿಗಳು, ಆಮೇಲೆ ಯಾವತ್ತು ಯಾವತ್ತು ಹ್ಯಾಕ್ ಆಗಿದೆ, ಯಾರ್ಯಾರ ನಂಬರಿಂದ ಹ್ಯಾಕ್ ಆಗಿದೆ, ಯಾವ್ಯಾವ ಇಮೇಲ್ ಐಡಿಯಿಂದ ಅವರು ಹ್ಯಾಕ್ ಮಾಡಿದ್ದಾರೆ, ಎಲ್ಲ ಡೀಟೇಲ್ಸ್ ಕರೆಸ್ಕೊಂಡು ಇತ್ತೀಚೆಗೆ ನಾವು ಕಂಪ್ಲೇಂಟನ್ನ ಲಾಡ್ಜ್ ಮಾಡಿದ್ದೀವಿ. ಅದ್ರ ಪ್ರಕಾರ ಪೊಲೀಸ್ನವರು ಆ್ಯಕ್ಷನ್ ತಗೋತಾ ಇದ್ದಾರೆ. ಆದರೂ ಅವ್ರು ಐಡೆಂಟಿಫೈ ಮಾಡಿ ಕೆಲವ್ರನ್ನ ಕರೆದ್ಬಿಟ್ಟು ವಿಚಾರಣೆಗಳು ಒಳಪಡಿಸಿದ್ದಾರೆ ಅಂತ ಅವರು ನಮಗೆ ಮಾಹಿತಿ ಕೊಟ್ಟರು. ಸೊ ಹಾಗಾಗಿ ಇದುವರೆಗೂ ಬಂದಿರೋ ಮಾಹಿತಿ ಪ್ರಕಾರ ಇದು ಹ್ಯಾಕ್ ಆಗಿದೆ. ಬಟ್ ಇದು ಎಕ್ಸ್ಟರ್ನಲ್, ಅಂದರೆ ಔಟ್ಸೈಡ್ ಯೂನಿವರ್ಸಿಟಿಯಿಂದ ಔಟ್ಸೈಡ್ ಇರತಕ್ಕಂಥ ಜನ ಹ್ಯಾಕ್ ಮಾಡಿದ್ದಾರೆ. ನಮ್ಮ ಯೂನಿವರ್ಸಿಟಿ ಒಳಗಿರೋಂಥ ಎಂಪ್ಲಾಯಿದಿಂದ ಯಾವುದೇ ಥರದ ಹ್ಯಾಕ್ ಆಗಿಲ್ಲ. ಇದು ಮುಂದಿನ ದಿನಗಳಲ್ಲಿ ಈ ನಮ್ಮ ಪೊಲೀಸ್ ರಿಪೋರ್ಟ್ ಬಂದ ತಕ್ಷಣ ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ನಮ್ಮ ಇನ್ಸೈಡ್ the faculty ಆಗಿರ್ಬೋದು ಅಥವಾ ಔಟ್ಸೈಡ್ the university employees ಆಗಿರ್ಬೋದು, ಯಾರೇ ಆಗಿದ್ರೂ ಯೂನಿವರ್ಸಿಟಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುತ್ತೆ. ಹಾಗೂ ಇದರಲ್ಲಿ ಏನಾದರೂ ವೇರಿಯೇಷನ್ ಆಗಿದ್ದರೆ ನಮ್ಮಲ್ಲಿರತಕ್ಕಂಥ ಒರಿಜಿನಲ್ ಡೇಟಾ ಜೊತೆಗೆ ಕಂಪೇರ್ ಮಾಡಿ ಆ ಥರ ಏನಾದರೂ ವೇರಿಯೇಷನ್ ಆಗಿದ್ದು ಕಂಡು ಬಂದರೆ, ಆಮೇಲೆ ಯಾರಾದರೂ ಪೋಷಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಕಾಲೇಜ್ನವರಾಗಿರ್ಬೋದು, ಇದ್ರ ಪಕ್ಕ ಸಂಬಂಧಪಟ್ಟಾಗೆ ಸೂಕ್ತ ದಾಖಲೆಗಳನ್ನ ಒದಗಿಸಿದರೆ ನಾವು ಅದಕ್ಕೆ ಸೂಕ್ತವಾದ ಕ್ರಮವನ್ನು ಯೂನಿವರ್ಸಿಟಿ ಕೈಗೊಳ್ಳುತ್ತೆ. ಈಗ ನಾವು ಯೂನಿವರ್ಸಿಟಿ ನಾರ್ಮ್ಸ್ ಪ್ರಕಾರ ನಾವು ವ್ಯಾಲ್ಯೂಯೇಷನ್ ಮಾಡಿ ಆದಮೇಲೆ, ಕೋಡಿಂಗ್ ಡಿಕೋಡಿಂಗ್ ಆದಮೇಲೆ ನಾವೇನು ಡೇಟಾ ಇದಕ್ಕೆ USMSಗೆ ಅಪ್ಲೋಡ್ ಮಾಡಿದ್ವಿ, ಅದರ ಆಧಾರದ ಮೇಲೆ ರಿಸಲ್ಟ್ ಕೊಟ್ಟಿದ್ದೀವಿ. ರಿಸಲ್ಟ್ ಕೊಟ್ಟಿದ್ರಲ್ಲಿ ಯಾವುದೇ ಥರದ ಲೋಪದೋಷಗಳಾಗಿಲ್ಲ ಇದುವರೆಗೂ. ಆಮೇಲೆ ಯಾವುದೇ ಥರದ ಕಂಪ್ಲೇಂಟು ನಮಗೆ ಬಂದಿಲ್ಲ ಅಥೆಂಟಿಕೇಟಾಗಿ. ಸೊ ಹಾಗಾಗಿ ಇದ್ರ ಬಗ್ಗೆ ನಮ್ಮ ಹತ್ರ ಯಾವುದೇ ಥರದ ಪೂರಕ ದಾಖಲೆಗಳಿಲ್ಲ. ಇದುವರೆಗೂ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ನಮ್ಮ ಯಾರೋ ಸಿಬ್ಬಂದಿಗಳು ಇದರಲ್ಲಿ ಯಾವುದೂ ಭಾಗಿಯಾಗಿಲ್ಲ. ಯಾರೋ ಒಂದು ನೇಮ್ ಹೇಳಿದರು ಗೋಪಾಲ್ ರೆಡ್ಡಿ ಅಂತ, ಆ ಥರ ಹೆಸರಿನ ಎಂಪ್ಲಾಯಿ ನಮ್ಮ ಹತ್ರ ಇಲ್ಲ. ನಮ್ಮ ಯೂನಿವರ್ಸಿಟಿಲಿ ಗೋಪಾಲ್ ರೆಡ್ಡಿ ಅಂತ ಹೆಸರಿನ ಏನು ಎಂಪ್ಲಾಯಿ ನಮ್ಮ ಯೂನಿವರ್ಸಿಟಿಲಿ ವರ್ಕ್ ಮಾಡ್ತಾ ಇಲ್ಲ. ಹಾಗಾಗಿ ನಮ್ಮ ಯೂನಿವರ್ಸಿಟಿಯಿಂದ ಲೀಕ್ ಆಗಿರೋ ಸಾಧ್ಯತೆ ಭಾಳ ಕಡಿಮೆ. ಇಲ್ಲ ಸರ್, ಅದು ಸದ್ಯಕ್ಕೆ ದೂರವಾದ ಮಾತು, ಆಗಿರಲಿಲ್ಲ ಆ ಥರ ಯಾವುದು. ನಾವು ಮ್ಯಾಪಿಂಗ್ ಮಾಡ್ಬೇಕಾದ್ರೆ ನಮ್ಮ ಕಡೆಯಿಂದ ಈ ಹೊಸ ಸಿಲೆಬಸ್ ಆಗಿರೋದ್ರಿಂದ, ಇದು NEP 6 semester ಹೊಸ ಸಿಲೆಬಸ್ ಆಗಿರೋದ್ರಿಂದ ಕೆಲವೊಂದು ಲೋಪದೋಷಗಳಾಗಿದ್ದು ಅದು ಸರಿಪಡಿಸ್ಕೊಂಡ್ವಿ. ಸೊ ಹಾಗಾಗಿ ಯಾವುದೂ ಆಗಿಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಆಗಿರೋದು ಅದು ದೃಢಪಟ್ಟಿದೆ. ಸುಮಾರು 6 ನಂಬರ್ಗಳಿಂದ ಇದು ಸಿಸ್ಟಮ್ ಹ್ಯಾಕ್ ಆಗಿದೆ. ಸೂಕ್ತವಾದ ತನಿಖೆ ಕೈಗೊಂಡು ರಿಪೋರ್ಟ್ ಬಂದ ತಕ್ಷಣ ನಾವು ನಿರ್ದಾಕ್ಷಿಣ್ಯವಾಗಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತೀವಿ. ಪಾಸ್ವರ್ಡ್ ಎಂಥ ಸೆಕ್ಯೂರಿಟಿ ಇದ್ರೂ ಹ್ಯಾಕ್ ಮಾಡ್ತಾರೆ. ಇವಾಗಿನ ಅಡ್ವಾನ್ಸ್ ಟೆಕ್ನಾಲಜಿಲಿ ಅವೆಲ್ಲ ಸಾಧ್ಯತೆಗಳಿದ್ದಾವೆ. ನಮ್ಮ ಹತ್ರ ಪಾಸ್ವರ್ಡ್ ಇದ್ರೂ ಈಗ ನಮಗೆ ಸಿಕ್ಕಿದೆ ಡೇಟಾ. ಏನಂದರೆ ಯಾವ್ಯಾವ ನಂಬರಿಂದ ಹೇಳಿದ ಹಾಗೆ, ನಾವು ಮೊದಲೇ ಹೇಳಿದ ಹಾಗೆ ಯಾವ ನಂಬರ್ಸು ಸಹ ಸಿಕ್ಕಿದೆ.
ಇನ್ನು ಈ ಸಂಬಂಧ ಕೋಲಾರ ಸೆನ್ ಠಾಣೆ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ಪ್ರಾಥಮಿಕ ಹಂತದ ತನಿಖೆಯನ್ನ ಮಾಡಿದ್ದಾರೆ. ಈ ವೇಳೆ ಡಬ್ಲ್ಯೂಸಿಎಂಎಸ್ ಸರ್ವರ್ ಹ್ಯಾಕ್ ಆಗಿಲ್ಲ, ಬದಲಾಗಿ ಇದರ ಯೂಸರ್ ಐಡಿ ಮತ್ತು ಪಾಸ್ವರ್ಡ್ ಅನ್ನ ಬಳಸಿಕೊಂಡು ಸರ್ವರ್ ಲಾಗಿನ್ ಲಾಗೌಟ್ ಮಾಡಲಾಗಿದೆ ಅನ್ನೋ ಅನುಮಾನ ಮೂಡಿದೆ. ಹಾಗಾಗಿ ಲಾಗಿನ್ ಲಾಗೌಟ್ ಮಾಡಿರುವವರ ನಂಬರ್ ಹಾಗೂ ಅವರ ಮೂಲ ಪತ್ತೆ ಹಚ್ಚಲಾಗ್ತಾ ಇದೆ. ಅಲ್ಲದೆ ಉತ್ತರ ವಿವಿಯ ಸಿಬ್ಬಂದಿಗಳ ಸಹಕಾರವಿಲ್ಲದೆ ಇದನ್ನ ಮಾಡಿರುವುದು ಅನುಮಾನವಿದೆ ಅನ್ನೋದು ಪೊಲೀಸರ ಅನುಮಾನವಿದೆ. ಹಾಗಾಗಿ ಪೊಲೀಸರು ಕೂಡ ಕೂಲಂಕುಷ ತನಿಖೆ ಮಾಡಲು ಮುಂದಾಗಿದ್ದಾರೆ.
ಅವರು ಒಂದು ಪೋರ್ಟಲ್ ಯೂಸ್ ಮಾಡ್ತಾರೆ, ಯೂನಿವರ್ಸಿಟಿ ಸ್ಟೂಡೆಂಟ್ಸು ಮತ್ತು ಯೂನಿವರ್ಸಿಟಿ ಪ್ರೊಫೆಸರ್ಸು, ಇವ್ಯಾಲ್ಯೂಯೇಷನ್ ಟೀಮು ಎಲ್ಲರೂ ಕೂಡ. ಅದು ಬಂದ್ಬಿಟ್ಟು UUCMS ಅಂತ, Unified University College Management System. ಇದು ಒಂದು ಪೋರ್ಟಲ್ ಆಗಿರುತ್ತೆ. ಸೊ ಈ ಪೋರ್ಟಲ್ ಹ್ಯಾಕ್ ಆಗಿದೆ ಅಂತ ಒಂದು ಕಂಪ್ಲೇಂಟನ್ನು ಅವರು ನೀಡಿರ್ತಾರೆ. ಇದರ ಅನ್ವಯನೇ ನಾವು ನಮ್ಮ IT Act 66C ಮತ್ತು 66D ಮತ್ತು 318 BNSS ಅಡಿಯಲ್ಲಿ ಒಂದು FIR ಅನ್ನು ನಾವು ಮಾಡ್ಕೊಂಡಿರ್ತೀವಿ. ಇಲ್ಲಿ ನಮ್ಮ ಪ್ರಾಥಮಿಕ ತನಿಖಾ ಹಂತದಲ್ಲಿ ನಮಗೆ ಇದು ಹ್ಯಾಕಿಂಗ್ ಥರ ಹ್ಯಾಕಿಂಗ್ ಆಗಿರುವ ಸಾಧ್ಯತೆ ಕಮ್ಮಿ ಅಂತ ಕಂಡು ಬರ್ತಾ ಇದೆ. ಅದು ಯಾವ ರೀತಿ ಇದು ಮಿಸ್ಮ್ಯಾನೇಜ್ಮೆಂಟ್ ಆಗಿದೆ ಅನ್ನೋದ್ರ ಬಗ್ಗೆ ನಾವು ಇವಾಗ ಆಲ್ರೆಡಿ ನಮ್ಮ ಸೆನ್ ಇನ್ಸ್ಪೆಕ್ಟರ್ ಅವರ ಅಡಿಯಲ್ಲಿ ಒಂದು ಟೀಮನ್ನು ರಚನೆ ಮಾಡಿದ್ವಿ. ಯಾರ್ಯಾರು ಇನ್ವಾಲ್ವ್ ಆಗಿರ್ಬೋದು ಅನ್ನೋದ್ರ ಬಗ್ಗೆ ನಾವು ಸೆಂಟರ್ ಫಾರ್ ಇ ಗವರ್ನೆನ್ಸ್ ಅವ್ರ ಹತ್ರ ಆಲ್ರೆಡಿ ಡಿಸ್ಕಷನ್ ಮಾಡಿಬಿಟ್ಟು ನಮ್ಮ ಡೇಟಾ ಎಲ್ಲವನ್ನು ತರಿಸ್ಕೊಳೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ನಾವು ಅತಿ ಶೀಘ್ರದಲ್ಲೇ ಇದರ ಬಗ್ಗೆ ಏನು ಬೆಳವಣಿಗೆಗಳಾಗುತ್ತೆ ಅದರ ಅನ್ವಯ ನಾವು ಕಾನೂನಾತ್ಮಕ ಕ್ರಮವನ್ನು ಕೈಗೊಳ್ತೀವಿ. ಇದ್ರ ಬಗ್ಗೆ ನಾವು ಇನ್ನೂ ಇನ್ವೆಸ್ಟಿಗೇಷನ್ ಇರೋದ್ರಿಂದ ಅದ್ರ ಬಗ್ಗೆ ನಾವು ಇನ್ನೂ ಏನು ಹೇಳೋದಕ್ಕೆ ಬರೋದಿಲ್ಲ.
ಒಟ್ಟಾರೆ ಬೆಂಗಳೂರು ಉತ್ತರ ವಿವಿಯಲ್ಲಿ ಈ ರೀತಿ ಹಲವು ಅವ್ಯವಹಾರಗಳು ಒಂದಾದ ಮೇಲೊಂದು ಬರ್ತಲೇ ಇದೆ. ಸದ್ಯ ವಿದ್ಯಾರ್ಥಿಗಳ ಜೀವನದ ಜೊತೆಗೆ ಚಲಾಟವಾಡುತ್ತಿರುವವರು ಯಾರೇ ಇದ್ದರೂ ಸರಿ, ಅವರನ್ನ ಪತ್ತೆ ಮಾಡಿ ವಿವಿಯಲ್ಲಾಗುತ್ತಿರುವ ಅಕ್ರಮಗಳನ್ನ ಬಯಲಿಗೆಳೆಯಬೇಕು ಅನ್ನೋದು ವಿದ್ಯಾರ್ಥಿಗಳು ಹಾಗೂ ಪೋಷಕರ ಮಾತಾಗಿದೆ.